ನಮಸ್ಕಾರ. ಎಂಟುನೂರ ತೊಂಬತ್ತೊಂದನೆಯ ಬಸವ ಜಯಂತಿ ಪ್ರಯುಕ್ತ ಬಸವಣ್ಣ ಕರುನಾಡಿನ ಸಾಂಸ್ಕೃತಿಕ ನಾಯಕ ಈ ವಿಷಯದ ಕುರಿತಾಗಿ ಲೇಖನ ಸ್ಪರ್ಧೆ. ಆಯೋಜಕರು GanakaRanga ಧಾರವಾಡ ಇವರು. ನನ್ನ ಹೆಸರು ಶ್ರೀಮತಿ ಗಂಗಾದೇವಿ ಚಕ್ರಸಾಲಿ. ನಾನು ಸಹ ಶಿಕ್ಷಕಿಯಾಗಿ ಸರ್ಕಾರಿ ಪ್ರೌಢಶಾಲೆ ಕರಡಿಗುದ್ದಿ ಇಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ನನ್ನ ಲೇಖನದ ಶೀರ್ಷಿಕೆ ಬಸವಣ್ಣನೆಂಬ ಮಹಾಜ್ಯೋತಿ. ಹನ್ನೆರಡನೇ ಶತಮಾನದ ಪ್ರಮುಖ ವಚನಕಾರ, ಸಮಾಜ ಸುಧಾರಕ ಬಸವಣ್ಣನವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಇತ್ತೀಚೆಗೆ ಎಂದರೆ ಜನವರಿ ತಿಂಗಳಿನಲ್ಲಿ ಘೋಷಣೆ ಮಾಡಿದರು. ಇದು ಲಿಂಗಾಯತ ಸಂಘಟನೆಗಳ ಬಹುದಿನದ ಬೇಡಿಕೆಯಾಗಿತ್ತು. ಆದರೆ ಜಾತಿ ವ್ಯವಸ್ಥೆ ಮೀರಿ ಬದುಕಿದ ಮತ್ತು ಸರ್ವ ಸಮಾನತೆ ತತ್ವಗಳನ್ನು ವಿಶ್ವಕ್ಕೆ ಪ್ರತಿಪಾದಿಸಿದ ಅವರು ಜಾತಿ ರಹಿತವಾಗಿ ಮಹಾನ್ ವ್ಯಕ್ತಿ ಎಂಬುದನ್ನು ಎಲ್ಲರೂ ಒಪ್ಪಿಕೊಳ್ಳುತ್ತಾರೆ. ಈ ಹಿನ್ನೆಲೆಯಲ್ಲಿ ಅವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕನೆಂದು ಘೋಷಣೆ ಮಾಡಿರುವುದು ನಮಗೆ ಅಂದರೆ ಕನ್ನಡಿಗರಿಗೆ ಹೆಮ್ಮೆಯ ವಿಷಯವಾಗಿದೆ. ಸಾಂಸ್ಕೃತಿಕ ನಾಯಕ ಎಂಬ ಪದದ ಅರ್ಥವನ್ನು ತಿಳಿದುಕೊಳ್ಳುವುದಾದರೆ, ಸಂಸ್ಕೃತಿಯ ನಾಯಕನಾದವನು ಆವಿಷ್ಕಾರ ಅಥವಾ ಅನ್ವೇಷಣೆಯ ಮೂಲಕ ಜಗತ್ತನ್ನು ಬದಲಾಯಿಸುವ, ಅಂದರೆ ಸಂಸ್ಕೃತಿ, ಧರ್ಮ, ಸಮಾಜವನ್ನು ಬದಲಾವಣೆ ಮಾಡುವ, ಅಂದರೆ ಅವುಗಳಲ್ಲಿರುವ ಕೆಟ್ಟ ಸಂಗತಿಗಳನ್ನು ತೆಗೆದುಹಾಕುವ ಕಾರ್ಯದಲ್ಲಿ ನಿರತನಾಗಿರುತ್ತಾನೆ. ಅಂತಹ ನಾಯಕನು ಸಮಾಜದಲ್ಲಿ ಬದ್ ಮಹತ್ವದ ಬದಲಾವಣೆಗೆ ಕಾರಣೀಭೂತನಾಗಿರುತ್ತಾನೆ. ಈ ಹಿನ್ನೆಲೆಯಲ್ಲಿ ಹನ್ನೆರಡನೇ ಶತಮಾನದಲ್ಲಿಯೇ ಸಮಾಜದ ಮೂಢನಂಬಿಕೆಗಳು, ಜಾತಿ ವ್ಯವಸ್ಥೆ, ಸ್ತ್ರೀ ಪುರುಷ ಭೇದ ಇತ್ಯಾದಿಗಳ ವಿರುದ್ಧ ಕ್ರಾಂತಿಕಾರಿ ವಿಚಾರಗಳನ್ನು ಮಂಡಿಸಿ ಆ ಮೂಲಕ ಸಮಾಜದ ಬದಲಾವಣೆಗೆ ಪ್ರಯತ್ನಿಸಿದ ಮಹಾನ್ ನಾಯಕ ಬಸವಣ್ಣನವರಾಗಿದ್ದಾರೆ. ಆ ಅವಧಿಯಲ್ಲಿ ಜಗತ್ತಿನಲ್ಲಿ ಎಲ್ಲಿಯೂ ನಡೆಯದಂಥ ಬದಲಾವಣೆಗಳನ್ನು ಅವರು ಮಾಡಲು ಪ್ರಯತ್ನಿಸಿದರು. ಸಮಾನತೆಯ ತಳಹದಿಯ ಮೇಲೆ ಸಮಾಜವನ್ನು, ರಾಜ್ಯವನ್ನು ಕಟ್ಟಲು ಪ್ರಯತ್ನಿಸಿದ ಮಹಾನ್ ಮೇಧಾವಿ ಇವರಾಗಿದ್ದಾರೆ. ಬಸವಣ್ಣನವರ ಕ್ರಾಂತಿಕಾರಕ ವಿಚಾರಧಾರೆಗಳು. ಬಸವಣ್ಣನವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕನೆಂದು ಕರೆಯಲು ಮುಖ್ಯ ಕಾರಣ ಅವರ ಕ್ರಾಂತಿಕಾರಕ ವಿಚಾರಧಾರೆಗಳು. ಅವುಗಳನ್ನು ಈ ಕೆಳಗಿನಂತೆ ನೋಡಬಹುದಾಗಿದೆ. ಏಕದೇವತಾರಾಧನೆ ಪ್ರತಿಪಾದನೆ. ಆಗಿನ ಹಿಂದೂ ಸಮಾಜ ವ್ಯವಸ್ಥೆಯಲ್ಲಿ ಹಲವು ದೇವರುಗಳನ್ನು ಪೂಜಿಸಿಕೊಂಡಿದ್ದರು. ಅಂದರೆ ಹಲವು ಗುಡಿಗಳನ್ನು ಮಾಡಿ ಒಂದೊಂದು ಜಾತಿಯವರು ಒಂದೊಂದು ರೀತಿಯ ವಿಗ್ರಹವನ್ನಿಟ್ಟು ಪೂಜಿಸುತ್ತಿದ್ದರು. ಇಂತಹ ಬಹುದೇವತಾರಾಧನೆಯನ್ನು ಬಸವಣ್ಣನವರು ವಿರೋಧಿಸಿದರು. ಒಬ್ಬ ದೇವನ ಅಸ್ತಿತ್ವವನ್ನು ಮಾತ್ರ ಅವರು ಪ್ರತಿಪಾದಿಸಿದರು. ಶಿವನೇ ಆ ಒಬ್ಬ ದೈವನಾಗಿದ್ದನು. ಈ ಒಬ್ಬ ದೇವನಲ್ಲಿ ಭಕ್ತಿ ಇಟ್ಟರೆ ಸಾಕು ಎಂದರು. ನಾಮ ಹಲವು ಇದ್ದರೂ ದೇವನೊಬ್ಬನಿದ್ದಾನೆ ಎಂದು ಹೇಳಿದರು. ಅವರ ಒಂದು ವಚನ ಹೀಗಿದೆ: ಪರಮ ಪತಿವ್ರತೆಗೆ ಗಂಡನೊಬ್ಬ, ಹಲವು ದೈವದೆಂಜಲ ತಿಂಬವರನೇನಂಬೆ ಕೂಡಲ ಸಂಗಮ ದೇವ. ಹೀಗೆ ಅವರು ಏಕದೇವತಾರಾಧನೆಯನ್ನು ಪ್ರತಿಪಾದಿಸಿದರು. ಮೂರ್ತಿ ಪೂಜೆಗೆ ವಿರೋಧ. ಬಸವಣ್ಣನವರ ಕಾಲದಲ್ಲಿ ದೊಡ್ಡ ದೊಡ್ಡ ದೇವಸ್ಥಾನಗಳನ್ನು ಕಟ್ಟಿ ಅದರೊಳಗೆ ಕಲ್ಲಿನ ಮೂರ್ತಿಗಳನ್ನಿಟ್ಟು ಪೂಜಿಸುತ್ತಿದ್ದರು. ಇದನ್ನು ಅವರು ವಿರೋಧಿಸಿ ಶುದ್ಧ ಮತ್ತು ಪವಿತ್ರವಾದ ಭಕ್ತಿಯನ್ನು ಪ್ರತಿಪಾದಿಸಿದರು. ಬಾಹ್ಯ ಆಡಂಬರವನ್ನು ವಿರೋಧಿಸಿದರು. ದೇಹವೇ ದೇವಾಲಯವೆಂದು ಪ್ರತಿಪಾದಿಸಿದರು. ಅವರ ಒಂದು ವಚನದಲ್ಲಿ ಹೀಗೆ ಹೇಳುತ್ತಾರೆ: ಉಳ್ಳವರು ಶಿವಾಲಯವ ಮಾಡಿಹರು, ನಾನೇನ ಮಾಡುವೆ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ. ಈ ವಚನದಲ್ಲಿ ದೇವರ ಹೆಸರಿನಲ್ಲಿ ಮಾಡುವ ಆಡಂಬರಗಳನ್ನು ಅವರು ವಿರೋಧಿಸಿದರು. ದೇಹವೇ ದೇಗುಲವಾಗಿದ್ದು ಆ ಮೂಲಕ ಪ್ರತಿಯೊಬ್ಬನು ತಾನಿರುವಲ್ಲಿಯೇ ದೇವನನ್ನು ಪೂಜಿಸಬಹುದು ಎಂಬುದನ್ನು ಪ್ರತಿಪಾದಿಸಿದರು. ಸ್ತ್ರೀಯರ ಸ್ವಾತಂತ್ರ್ಯ ಪ್ರತಿಪಾದನೆ. ಮಹಿಳೆಯರಿಗೆ ಸ್ವಾತಂತ್ರ್ಯವನ್ನು ನಿರಾಕರಿಸಿ ದಬ್ಬಾಳಿಕೆಯಿಂದ ನಡೆದುಕೊಂಡ ಪುರುಷರ ವರ್ತನೆಯನ್ನು ಬಸವಣ್ಣನವರು ಖಂಡಿಸಿದರು. ಲಿಂಗ ದೀಕ್ಷೆಯ ಮೂಲಕ ಮಹಿಳೆಯರಿಗೆ ಧರ್ಮದ ಬಾಗಿಲನ್ನು ತೆರೆದರು. ಹೆಣ್ಣು ಮಾಯೆಯಲ್ಲ ಮತ್ತು ದಾಸಿಯೂ ಅಲ್ಲ ಎಂದರು. ಮಹಿಳೆಯರು ತಮ್ಮ ಪ್ರತಿಭೆ, ಬುದ್ಧಿ, ಆಧ್ಯಾತ್ಮಿಕ ಸಾಧನೆಯಲ್ಲಿ ಪುರುಷರಷ್ಟೇ ಸಮಾನರು ಎಂದು ಪ್ರತಿಪಾದಿಸಿದರು. ಅವರು ಗಂಡಸರಿಗಿಂತ ಯಾವ ರೀತಿಯಲ್ಲಿಯೂ ಕೀಳಲ್ಲವೆಂದು ವಾದಿಸಿದರು. ಹಾಗಾಗಿಯೇ ಅವರು ಸ್ಥಾಪಿಸಿದ ಅನುಭವ ಮಂಟಪದಲ್ಲಿ ಹಲವು ಸ್ತ್ರೀಯರಿಗೆ ಅವಕಾಶ ನೀಡಿದ್ದರು. ಅಂತಹ ಶರಣೆಯರು ಪುರುಷರಿಗೆ ಸಮಾನವಾಗಿ ಕುಳಿತು ಚರ್ಚೆಗಳಲ್ಲಿ ಭಾಗವಹಿಸುತ್ತಿದ್ದರು. ಜಾತಿ ಭೇದ ಖಂಡನೆ. ಅಂದಿನ ಸಮಾಜದಲ್ಲಿ ಜಾತಿ ವ್ಯವಸ್ಥೆಯ ಬೇರುಗಳು ಆಳವಾಗಿ ಮನೆ ಮಾಡಿದ್ದವು. ಮೇಲು ಕೀಳು ಎಂಬ ಭಾವನೆ ಜನರ ಮನಗಳಲ್ಲಿ ಬೇರೂರಿತ್ತು. ಅದರಲ್ಲೂ ಅಸ್ಪೃಶ್ಯರನ್ನು ಅತ್ಯಂತ ಕೀಳಾಗಿ ನೋಡಲಾಗುತ್ತಿತ್ತು. ಇಂಥ ವ್ಯವಸ್ಥೆಯನ್ನು ಇವರು ವಿರೋಧಿಸಿದರು. ಅವರ ಒಂದು ವಚನದಲ್ಲಿ ಕೊಲ್ಲುವವನೇ ಮಾದಿಗ, ಹಲಸು ತಿಂಬವನೇ ಹೊಲೆಯ, ಕುಲವೇನೋ ಕುಲವೇನೋ ಸಕಲ ಜೀವಾತ್ಮರಿಗೆ ಲೇಸನೇ ಬಯಸುವ ನಮ್ಮ ಕೂಡಲ ಸಂಗನ ಶರಣರೇ ಕುಲಜರು. ಈ ವಚನದಲ್ಲಿ ಹೇಳುವಂತೆ ಎಲ್ಲ ಜೀವಾತ್ಮರಿಗೆ ಒಳಿತನ್ನೇ ಬಯಸುವವರು ಮಾತ್ರ ಕುಲಜರಾಗಿದ್ದಾರೆ. ಜಾತಿ ಸಮಾನತೆಯನ್ನು ಪ್ರತಿಪಾದಿಸುವ ನಿಟ್ಟಿನಲ್ಲಿ ತಾವು ಸ್ಥಾಪಿಸಿದ ಅನುಭವ ಮಂಟಪದಲ್ಲಿ ಎಲ್ಲರಿಗೂ ಅವಕಾಶವನ್ನು ನೀಡಿದರು ಮತ್ತು ವಚನಗಳನ್ನು ಕೂಡ ಎಲ್ಲರೂ ರಚಿಸುವಂತೆ ಮಾಡಿದರು. ಮಡಿವಾಳ ಮಾಚಯ್ಯ, ಅಂಬಿಗರ ಚೌಡಯ್ಯ, ಕಿನ್ನರಿ ಬೊಮ್ಮಯ್ಯ, ದೋಹರ ಕಕ್ಕಯ್ಯ, ಮಾದಾರ ಧೂಳಯ್ಯ ಹೀಗೆ ಮೊದಲಾದವರು ಅನುಭವ ಮಂಟಪದಲ್ಲಿ ಭಾಗವಹಿಸುತ್ತಿದ್ದರು. ಆ ಮೂಲಕವಾಗಿ ಸಹಭೋಜನವನ್ನು ಜಾರಿ ಮಾಡಿ ಜಾತಿಯ ಬೇಲಿಯನ್ನು ಕಳಚಲು ಯತ್ನಿಸಿದರು.
ಕಾಯಕದ ಮಹತ್ವ. ಕಾಯಕವೇ ಕೈಲಾಸ ಎಂದು ಬಸವಣ್ಣನವರು ಕಾಯಕದ ಮಹತ್ವವನ್ನು ತಿಳಿಸಿದರು. ಸೋಮಾರಿತನವನ್ನು ಅವರು ಖಂಡಿಸಿದರು. ತನ್ನ ಹೊಟ್ಟೆಗಾಗಿ ಇತರರನ್ನು ಅವಲಂಬಿಸುವುದಕ್ಕಿಂತ ತಾನು ಉದ್ಯೋಗ ಮಾಡಬೇಕು, ಅದನ್ನು ನಿಷ್ಠೆಯಿಂದ ಮಾಡಬೇಕು ಎಂದರು. ಕೆಲಸದಲ್ಲಿ ಮೇಲು ಕೀಳು ಎಂಬುದಿಲ್ಲ. ಯಾವುದೇ ಕೆಲಸವನ್ನಾದರೂ ನಿಷ್ಠೆಯಿಂದ ಮಾಡಬೇಕು. ಆ ಕೆಲಸದಲ್ಲಿಯೇ ದೇವರು ನೆಲೆಸಿರುತ್ತಾನೆ, ಅದರಿಂದಲೇ ಕೈಲಾಸ ಕಾಣಿರಯ್ಯ ಎಂದು ಹೇಳಿದರು. ಹೀಗೆ ಕಾಯಕ ತತ್ವವನ್ನು ಅವರು ಪ್ರತಿಪಾದಿಸಿದ್ದಾರೆ. ಪುರೋಹಿತಶಾಹಿಯ ವಿರೋಧ. ದೇವರು ಮತ್ತು ಭಕ್ತರ ಮಧ್ಯೆ ದಲ್ಲಾಳಿ ಅಥವಾ ಮಧ್ಯವರ್ತಕದಂತೆ ಕೆಲಸ ಮಾಡುವ ಪೌರೋಹಿತ್ಯ ವರ್ಗವನ್ನು ಬಸವಣ್ಣನವರು ವಿರೋಧಿಸಿದರು. ಧರ್ಮದಲ್ಲಿ ಪುರೋಹಿತರಿಗೆ ಯಾವುದೇ ಪಾತ್ರವಿಲ್ಲವೆಂದು ಹೇಳಿದರು. ಏಕೆಂದರೆ ಪುರೋಹಿತರಾದವರು ಬಡಭಕ್ತರನ್ನು ಶೋಷಣೆಗೆ ಒಳಪಡಿಸುತ್ತಾರೆ. ಪೂಜೆಯ ನೆಪದಲ್ಲಿ ದುಂದು ಖರ್ಚುಗಳನ್ನು ಹೇರಿ ಅವರನ್ನು ಶೋಷಿಸುತ್ತಾರೆ ಎಂಬುದು ಬಸವಣ್ಣನವರ ಅಭಿಪ್ರಾಯವಾಗಿತ್ತು. ಆದ್ದರಿಂದ ಭಕ್ತನಾದವನು ತನ್ನ ಅಪರಿಮಿತ ಭಕ್ತಿಯಿಂದ ಮಾತ್ರ ದೇವರನ್ನು ಒಲಿಸಿಕೊಳ್ಳಲು ಸಾಧ್ಯವೇ ಹೊರತು ಆಡಂಬರದ ಆಚರಣೆಗಳಿಂದಲ್ಲ ಎಂಬ ಸಂಗತಿಯನ್ನು ಅವರು ಅರುಹಿದರು. ದೇವರನ್ನು ಒಲಿಸಿಕೊಳ್ಳಲು ಪುರೋಹಿತ ವರ್ಗದ ಬೇಕಿಲ್ಲ. ಅದೇ ರೀತಿಯಲ್ಲಿ ನಮಗೆ ಅರ್ಥವಾಗದ ಸಂಸ್ಕೃತ ಶ್ಲೋಕದಲ್ಲಿ ದೇವರ ಆರಾಧನೆ ಸಲ್ಲದು ಎಂದು ಹೇಳಿದರು. ಕಾಯ ವಾಚ ಮನಸ ಪರಿಶುದ್ಧರಾಗಿ ನಮ್ಮ ಆಡುಭಾಷೆಯಲ್ಲಿಯೇ ದೈವವನ್ನು ಪೂಜಿಸಬಹುದು ಎಂದು ಪುರೋಹಿತಶಾಹಿ ವ್ಯವಸ್ಥೆಯನ್ನು ಅವರು ಟೀಕಿಸಿದರು. ಇಷ್ಟಲಿಂಗ ಪೂಜೆ. ಬಸವಣ್ಣನವರು ಗುಡಿಗುಂಡಾರಗಳ ಗೊಡವೆಗೆ ಹೋಗದೆ ತಾವಿದ್ದ ಸ್ಥಳದಲ್ಲಿಯೇ ಲಿಂಗ ಪೂಜೆಗೆ ಪ್ರಾಶಸ್ತ್ಯ ನೀಡುತ್ತಾರೆ. ಅವ್ಯಕ್ತ ಪರಮಾತ್ಮನ ವ್ಯಕ್ತ ರೂಪವೇ ಲಿಂಗವೆಂದು ಹೇಳಲಾಗುತ್ತದೆ. ದೃಷ್ಟಿಯು ಚಲಿಸದಂತೆ ಕರಪೀಠದಲ್ಲಿರುವ ಇಷ್ಟಲಿಂಗದ ನಿರೀಕ್ಷಣೆಯಿಂದ ಗುರೂಪದೇಶಕ್ಕನುಸರಿಸಿ ಮಾಡುವ ಅರ್ಚನೆಯು ಇಷ್ಟಲಿಂಗ ಉಪಾಸನೆ ಎನಿಸುವುದು. ಮನಸ್ಸಿನ ಏಕಾಗ್ರತೆಯಿಂದ ಧ್ಯಾನಿಸಲಾಗುತ್ತದೆ. ಲಿಂಗದ ಮಹತ್ವವನ್ನು ಬಸವಣ್ಣನವರ ಈ ವಚನದಲ್ಲಿ ನೋಡಬಹುದಾಗಿದೆ. ಜಗದಗಲ ಮುಗಿಲಗಲ ಮಿಗಿಯಗಲ ನಿಮ್ಮಗಲ, ಪಾತಾಳದಿಂದ ಅತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ಅತ್ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವಯ್ಯ, ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ಹೀಗೆ ಇಷ್ಟಲಿಂಗ ಪೂಜೆಗೆ ಬಸವಣ್ಣನವರು ಒತ್ತು ನೀಡಿದ ಅವರು ಜಾತಿ ಭೇದವಿಲ್ಲದೆ, ಲಿಂಗ ಭೇದವಿಲ್ಲದೆ, ದುಂದು ವೆಚ್ಚಗಳಿಲ್ಲದೆ ಪ್ರತಿಯೊಬ್ಬರು ಲಿಂಗ ಪೂಜೆ ಮಾಡಬಹುದೆಂದು ಹೇಳಿದರು. ಪ್ರಸಾದ ಪರಿಕಲ್ಪನೆ. ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬರೂ ಕರ್ಮಗಳನ್ನು ಮಾಡುವುದರ ಮೂಲಕ ಸಂಪತ್ತನ್ನು ಗಳಿಸಬಹುದು. ಆ ಸಂಪತ್ತಿನಲ್ಲಿ ನಿರ್ಮೋಹಿತನಾಗಿ ಗುರುಲಿಂಗ ಜಂಗಮರಿಗೆ ದಾಸೋಹದ ರೀತಿಯಲ್ಲಿ ಅರ್ಪಿತವಾಗಬೇಕು. ಅರ್ಪಣೆಯ ನಂತರ ಪ್ರಸಾದವಾಗಿ ಸ್ವೀಕರಿಸಬೇಕು. ಮನುಷ್ಯನ ಪ್ರತಿ ಕರ್ಮದಲ್ಲಿಯೂ ಶಿವನ ಸ್ವರೂಪವಿರುತ್ತದೆ. ನಿತ್ಯ ನಿರಂತರ ಮಾಡುವ ಪ್ರತಿ ಕೆಲಸಗಳು ಕಾಯಕ ಎನಿಸಿಕೊಂಡಾಗ ಅದರಿಂದ ಬಂದ ಪ್ರತಿಕ್ರಿಯೆಗಳು ಪ್ರಸಾದವೆನಿಸಿಕೊಳ್ಳುತ್ತವೆ.
ಶರಣರಾದವರು ಅರಿಷಡ್ ವರ್ಗಗಳನ್ನು ಮೀರಿ ನಿಂತಾಗ ಮಾತ್ರ ಉತ್ತಮ ಗುಣಗಳನ್ನು ಪಡೆಯುವರು. ಅಂತಹ ಉತ್ತಮ ಗುಣಗಳಲ್ಲಿ ಪ್ರಸಾದವೂ ಒಂದಾಗಿದೆ. ಇಲ್ಲಿ ಕೊಟ್ಟು ತಿನ್ನುವ ಸಂಸ್ಕೃತಿ ಕಂಡುಬರುತ್ತದೆ. ಅಹಿಂಸೆಯ ಪ್ರತಿಪಾದನೆ. ಪ್ರಾಚೀನ ಹಿಂದೂ ಸಮಾ ಧರ್ಮದಲ್ಲಿ ಯಜ್ಞಯಾಗಗಳಿಗೆ ಮಹತ್ವದ ಸ್ಥಾನವನ್ನು ನೀಡಲಾಗಿತ್ತು. ದೇವರನ್ನು ಒಲಿಸಿಕೊಳ್ಳಲು ಯಜ್ಞಯಾಗಗಳನ್ನು ಮಾಡುತ್ತಿದ್ದರು. ಅಂತಹ ಕೆಲವು ಸಂದರ್ಭಗಳಲ್ಲಿ ಪ್ರಾಣಿ ಬಲಿಯನ್ನು ನೀಡಲಾಗುತ್ತಿತ್ತು. ಅದಲ್ಲದೆ ಕೆಲವೊಂದು ಸಲ ಹೆಣ್ಣು ದೇವರುಗಳು ಪ್ರಸನ್ನರಾಗಲು ಪ್ರಾಣಿಗಳನ್ನು ಬಲಿ ಕೊಡುವ ಪದ್ಧತಿ ಜಾರಿಯಲ್ಲಿದ್ದಿತು. ಇಂತಹ ಪ್ರಾಣಿ ಹಿಂಸೆಯನ್ನು ಬಸವಣ್ಣನವರು ವಿರೋಧಿಸಿದರು. ಅಹಿಂಸೆಯೇ ಸಕಲ ಧರ್ಮಗಳ ಮೂಲವೆಂದರು. ದಯವಿಲ್ಲದ ಧರ್ಮ ಯಾವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳಲ್ಲಿ ಎಂದು ಪ್ರಾಣಿ ಹಿಂಸೆಯನ್ನು ವಿರೋಧಿಸುವುದರ ಮೂಲಕ ಅಹಿಂಸಾ ತತ್ವವನ್ನು ಅವರು ಪ್ರತಿಪಾದಿಸಿದರು. ನಡೆ ನುಡಿಗಳ ಅಂತರವನ್ನು ಅರು ಅರುಹಿದರು. ಬಸವಣ್ಣನವರು ತಮ್ಮ ಹಲವು ವಚನಗಳ ಮೂಲಕ ನುಡಿ ಮತ್ತು ನಡೆಗಳ ಅಂತರವನ್ನು ಅರುಹಿದರು. ಸಮಾಜದಲ್ಲಿ ನಾವು ನುಡಿದಂತೆ ನಮ್ಮ ಆಚರಣೆಗಳು ಇರುವುದಿಲ್ಲ. ಆದ್ದರಿಂದ ಅಂತರಂಗ ಮತ್ತು ಬಹಿರಂಗ ಶುದ್ಧತೆಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಿದರು. ಕಲ್ಲನಾಗರ ಕಂಡರೆ ಹಾಲ ನೆರೆಯೆಂಬರು, ದಿಟದ ನಾಗರ ಕಂಡರೆ ಕೊಲ್ಲೆಂಬರಯ್ಯ, ಉಂಬ ಜಂಗಮ ಬಂದರೆ ನಡೆಯೆಂಬರು, ಉಣ್ಣದ ಲಿಂಗಕ್ಕೆ ಬೋವನ ಹಿಡಿಯೆಂಬರಯ್ಯ ಎಂಬ ವಚನದಲ್ಲಿ ಮನುಷ್ಯನ ಡೊಂಗಿ ಸ್ವಭಾವವನ್ನು ಅವರು ತಿಳಿಸುತ್ತಾರೆ. ಹುತ್ತವ ಬಡಿದಡೆ ಹಾವು ಸಾಯಬಲ್ಲುದೇ ಅಯ್ಯ, ಅಘೋರ ತಪವ ಮಾಡಿದಡೇನು ಅಂತರಂಗ ಆತ್ಮಶುದ್ಧಿ ಇಲ್ಲದವರನೆಂತು ನಂಬುವೆನಯ್ಯ ಕೂಡಲ ಸಂಗಮ ದೇವ. ಈ ವಚನದಲ್ಲಿ ಮನುಷ್ಯರು ಆತ್ಮಶುದ್ಧಿ ಇಲ್ಲದೆ ಯಾವುದೇ ಕಾರ್ಯ ಮಾಡಿದರೂ ಕೂಡ ಅದು ದೇವರಿಗೆ ತೃಪ್ತಿ ಎನಿಸುವುದಿಲ್ಲ. ಆದ್ದರಿಂದ ಮನುಷ್ಯನ ಅಂತರಂಗ ಬಹಿರಂಗ ಶುದ್ಧಿಗೆ ಹೆಚ್ಚು ಮಹತ್ವವನ್ನು ನೀಡಿದರು. ಮೂಢ ಆಚರಣೆಗಳನ್ನು ವಿರೋಧಿಸಿದರು. ಸಮಾಜದಲ್ಲಿ ಹಲವು ಮೂಢ ಆಚರಣೆಗಳು ಬೇರೂರಿದ್ದವು. ಅವುಗಳನ್ನು ಅವರು ಬಾಲ್ಯದಿಂದಲೇ ವಿರೋಧಿಸುತ್ತಾ ಬಂದರು. ಅಕ್ಕನಿಗಿಲ್ಲದ ಜನಿವಾರ ತನಗೇಕೆ ಎಂದು ಪ್ರತಿಭಟಿಸಿದ್ದರು. ಅದಲ್ಲದೆ ಅರ್ಥವಿಲ್ಲದೆ ಮರಗಳ ಪ್ರದಕ್ಷಿಣೆ ಹಾಕುವುದು, ತೀರ್ಥಯಾತ್ರೆ ಮಾಡುವುದು, ತೀರ್ಥ ಸ್ನಾನ ಮಾಡುವುದು, ಯಜ್ಞಗಳನ್ನು ಮಾಡುವುದು ಇತ್ಯಾದಿ ಮೂಢನಂಬಿಕೆಗಳನ್ನು ಅವರು ವಿರೋಧಿಸಿದರು. ಅಂತರ್ಜಾತಿ ವಿವಾಹಕ್ಕೆ ಪ್ರೋತ್ಸಾಹ. ಬಸವಣ್ಣನವರ ಮಹತ್ವದ ಕ್ರಾಂತಿಕಾರಿ ಹೆಜ್ಜೆ ಎಂದರೆ ಅಂತರ್ಜಾತಿ ವಿವಾಹಕ್ಕೆ ಪ್ರೋತ್ಸಾಹ ನೀಡಿದ್ದು. ಇದನ್ನು ಆಚರಣೆಗೂ ಕೂಡ ತರುವಂಥ ಒಂದು ಪ್ರಯತ್ನವನ್ನು ಅವರು ಮಾಡಿದರು. ಬ್ರಾಹ್ಮಣ ಮಧುವರಸನ ಮಗಳನ್ನು ಅಸ್ಪೃಶ್ಯ ಹರಳಯ್ಯನ ಮಗನೊಂದಿಗೆ ವಿವಾಹ ಮಾಡಿಸುವುದರ ಮೂಲಕ ಕ್ರಾಂತಿಯನ್ನೇ ಅವರು ಮಾಡಿದರು. ಆ ಮೂಲಕ ಜಾತಿ ರಹಿತ ಸಮಾಜ ನಿರ್ಮಾಣಕ್ಕೆ ಅವರು ಪ್ರಯತ್ನಿಸಿದರು.
ವ್ಯಕ್ತಿತ್ವ ವಿಕಸನಕ್ಕೆ ಆದ್ಯತೆ. ಬಸವಣ್ಣನವರು ಸರಳ ಶರಣ ಜೀವನಕ್ಕೆ ಮೊರೆ ಹೋದವರು. ಹಾಗೆಯೇ ತಮ್ಮ ವಚನಗಳ ಮೂಲಕ ತಿಳಿ ಹೇಳಿದರು. ನಾವು ಮಾಡುವ ಕೆಲಸ, ನೋಡುವ ನೋಟ, ಆಡುವ ಮಾತು ಎಲ್ಲವುಗಳಲ್ಲಿಯೂ ಕೂಡ ನಮ್ಮ ವ್ಯಕ್ತಿತ್ವದ ಪರಿಚಯವಾಗುತ್ತದೆ. ಆದ್ದರಿಂದ ನಡೆ ನುಡಿಗಳಲ್ಲಿ ಜಾಗರೂಕತೆ ಇರಬೇಕೆಂದು ಬಸವಣ್ಣನವರು ಹೇಳುತ್ತಾರೆ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ. ಈ ಒಂದು ವಚನದಲ್ಲಿಯೇ ಮನುಷ್ಯ ಹೇಗಿರಬೇಕು ಎಂಬುದನ್ನು ಅವರು ಹೇಳುತ್ತಾರೆ. ಮನುಷ್ಯ ಮೌಲ್ಯಯುತವಾದ ಜೀವನ ನಡೆಸಲು ಮುಖ್ಯವಾಗಿ ಕಾಯ, ವಾಚ, ಮನಸ್ಸು ಶುದ್ಧವಾಗಿರಬೇಕೆಂದು ಅವರು ಹೇಳುತ್ತಾರೆ. ನಿರಾಡಂಬರ ಬದುಕಿಗೆ ಪ್ರಾಶಸ್ತ್ಯ. ಮನುಷ್ಯ ತನ್ನ ಜೀವನದಲ್ಲಿ ಸಂಪತ್ತಿಗೆ ಹೆಚ್ಚಿನ ಪ್ರಾಧಾನ್ಯತೆ ನೀಡುತ್ತಾನೆ. ಅಂದರೆ ಬದುಕಿಗಷ್ಟೇ ಹಣವನ್ನು ಬಳಸದೆ ಅದನ್ನು ಹೆಚ್ಚಿನ ಪ್ರಮಾಣದಲ್ಲಿ ಕೂಡಿಡುವ ಪ್ರಯತ್ನ ಮಾಡುತ್ತಾನೆ. ಹೀಗೆ ಧನ ವ್ಯಾಮೋಹಕ್ಕೆ ಒಳಗಾಗಿ ಅಹಂಕಾರಿಯಾಗುತ್ತಾನೆ. ಈ ವ್ಯಾಮೋಹವು ಮನುಷ್ಯನನ್ನು ಹಾಳು ಮಾಡುತ್ತದೆ. ಅಂದರೆ ಅವನಲ್ಲಿ ಸರ್ವಾಧಿಕಾರಿ, ದುರಾಸೆ, ದುರಾಚಾರಗಳೆಂಬ ಕಳೆಗಳು ಹುಟ್ಟಿಬಿಡುತ್ತವೆ. ಅವರು ತಮ್ಮ ಒಂದು ವಚನದಲ್ಲಿ ಸಿರಿತನದ ಮದವೇರಿದವರನ್ನು ಮಾತನಾಡಿಸಲು ಸಾಧ್ಯವಿಲ್ಲವೆಂದು ಈ ರೀತಿಯಾಗಿ ಹೇಳುತ್ತಾರೆ. ಹಾವು ತಿಂದವರ ನುಡಿಸಬಹುದು, ಗರ ಹೊಡೆದವರ ನುಡಿಸಬಹುದು, ಸಿರಿಗರ ಹೊಡೆದವರ ನುಡಿಸಲು ಬಾರದು ನೋಡಯ್ಯ. ಹೀಗೆ ಸಿರಿಯ ಹಿಂದೆ ಹೋಗದೆ ಸದ್ಗುಣಗಳ ಹಿಂದೆ ಹೋದಾಗ ಶಿವನೊಲಿಯುವ ಬದುಕು ನಮ್ಮದಾಗುತ್ತದೆ. ಅಂತಹ ಬದುಕಿನಿಂದ ಅವನು ಶಾಶ್ವತವಾಗಿ ಜನಮನದಲ್ಲಿ ಇರಲು ಸಾಧ್ಯ. ಇಂತಹ ಸರಳ ವ್ಯಕ್ತಿತ್ವ ರೂಪಿಸಿಕೊಳ್ಳಲು ಬಸವಣ್ಣನವರು ಕರೆ ನೀಡಿದರು. ಬದುಕಿನ ಕುರಿತಾದ ಬಸವಣ್ಣನವರ ದೃಷ್ಟಿಕೋನ. ಬಸವಣ್ಣನವರು ಬದುಕು ಬಾಲ್ಯದಿಂದಲೇ ಶಿಸ್ತುಬದ್ಧವಾಗಿತ್ತು. ಬಾಳಿನುದ್ದಕ್ಕೂ ಅವರು ಸಂಯಮ, ಸ್ವಚ್ಛತೆ, ಪ್ರಾಮಾಣಿಕತೆ, ಮಾನವೀಯತೆ, ಸಮಾನತೆ, ಸಹಕಾರ, ಪ್ರೀತಿ ಇತ್ಯಾದಿಗಳನ್ನು ಅಳವಡಿಸಿಕೊಂಡೇ ಇತರರಿಗೆ ಮಾದರಿಯಾದರು. ತೆರೆದ ಪುಸ್ತಕದಂತೆ ತಮ್ಮ ಜೀವನವನ್ನು ಸಮಾಜಕ್ಕೆ ಅರ್ಪಿಸಿದರು. ಪ್ರತಿಯೊಂದು ಜೀವಿಗಳಲ್ಲಿಯೂ ದಯೆ, ಅನುಕಂಪಗಳನ್ನು ಕಂಡರು. ಬದುಕಿನ ಮೂಲ ದ್ರವ್ಯವೆಂದರೆ ಸಕಲ ಚರಾಚರ ಜೀವಿಗಳಿಗೆ ದಯೆಯನ್ನು ತೋರುವುದು ಎಂಬುದು ಅವರ ವಚನಗಳಲ್ಲಿಯೂ ಕಂಡುಬರುತ್ತದೆ. ಅಲ್ಲದೆ ಸ್ವರ್ಗ ನರಕದ ಕಲ್ಪನೆಯನ್ನು ಅಲ್ಲಗಳೆದ ಅವರು ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರು, ಕೂಡಲ ಸಂಗಮ ದೇವ ಎಂದು ಹೇಳುತ್ತಾರೆ. ಈ ಮೂಲಕ ನೀತಿಯುತ ಬದುಕಿಗೆ ಹೆಚ್ಚಿನ ಪ್ರಾಶಸ್ತ್ಯ ನೀಡುತ್ತಾರೆ. ಬಸವಣ್ಣನವರ ವಿಚಾರಧಾರೆಗಳು ಈಗಲೂ ಪ್ರಸ್ತುತವೇ?
ಬಸವಣ್ಣನವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸಿದ ಮೇಲೆ ಅವರು ಪ್ರತಿಪಾದಿಸಿದ ವಿಚಾರಧಾರೆಗಳು ಕೂಡ ಮುನ್ನೆಲೆಗೆ ಬರುತ್ತವೆ. ಅವುಗಳು ಈಗಲೂ ಪ್ರಸ್ತುತವೇ ಎಂದು ಪ್ರಶ್ನೆ ಮಾಡಿಕೊಂಡರೆ ಹೌದು ಎಂಬ ಉತ್ತರ ನಮ್ಮದಾಗುತ್ತದೆ. ಅವರು ಹನ್ನೆರಡನೇ ಶತಮಾನದಲ್ಲಿ ಪ್ರತಿಪಾದಿಸಿದ ಹಲವು ವಿಚಾರಗಳು ಈಗಲೂ ಪೂರ್ಣವಾಗಿ ಅನುಷ್ಠಾನಗೊಂಡಿಲ್ಲ. ಮುಂದುವರೆದ ಸಮಾಜವೆಂದು ಹಣೆಪಟ್ಟಿ ಇದ್ದರೂ ಕೂಡ ಅದು ತಂತ್ರಜ್ಞಾನದಲ್ಲಿ ಬೆಳವಣಿಗೆ ಮಾತ್ರ ಎನ್ನಬಹುದು. ಈಗಲೂ ಹಲವು ಮೂಢನಂಬಿಕೆಗಳು, ಜಾತಿ ತಾರತಮ್ಯ, ಸ್ತ್ರೀಯರ ಶೋಷಣೆ, ಅಂತರ್ಜಾತಿ ವಿವಾಹಕ್ಕೆ ಇರದ ಪ್ರೋತ್ಸಾಹ, ಹೀಗೆ ಹಲವು ಅಂಶಗಳು ಈಗಲೂ ಜೀವಂತವಾಗಿಯೇ ಇವೆ. ಹನ್ನೊಂದು ಶತಮಾನಗಳು ಉರುಳಿದರೂ ಇನ್ನೂ ಸಮಸ್ಯೆಗಳು ಪೂರ್ಣವಾಗಿ ಅಳೆದಿಲ್ಲ. ಆದರೆ ಸ್ವಲ್ಪ ಮಟ್ಟಿನ ಬದಲಾವಣೆಗಳನ್ನು ಕಾಣುತ್ತಿದ್ದೇವೆ. ಜಾತೀಯತೆ ಎನ್ನುವುದು ಅಲ್ಪ ಮಟ್ಟಿಗೆ ನಗರಗಳಲ್ಲಿ ಮರೆಯಾಗಿದ್ದರೂ ಅಲ್ಲಲ್ಲಿ ಬೂದಿ ಮುಚ್ಚಿದ ಕೆಂಡದಂತೆ ಆಗಾಗ ಸಿಡಿಯುತ್ತಿರುತ್ತದೆ. ಅಂತರ್ಜಾತಿ ವಿವಾಹಗಳಂತೂ ಮರ್ಯಾದೆ ಹತ್ಯೆಗಳೊಂದಿಗೆ ಅವಸಾನಗೊಳ್ಳುತ್ತಿವೆ. ಸ್ತ್ರೀ ಪುರುಷರೆಂಬ ಸಮಾನತೆ ಅಲ್ಪ ಮಟ್ಟಿಗೆ ಇದೆಯಾದರೂ ಸ್ತ್ರೀಯರ ಮೇಲಿನ ಶೋಷಣೆಗಳು ಮಾತ್ರ ಕಡಿಮೆಯಾಗಿಲ್ಲ. ಅಲ್ಲದೆ ಸಿರಿತನದ ಗರ ಎಲ್ಲರಿಗೂ ಬಡಿದು ಸ್ವಾರ್ಥ ಲೋಕ ಸೃಷ್ಟಿಯಾಗಿದೆ. ಮಾನವೀಯತೆ, ಕರುಣೆ ಅಂಶಗಳು ನೆಲಕಚ್ಚಿವೆ. ಇವನಾರವ ಇವನಾರವ ಎಂಬ ಪದಗಳು ಜನರ ನಾಲಿಗೆ ಮೇಲಿವೆ. ಕಳ್ಳತನ, ಮೋಸ, ವಂಚನೆ, ವ್ಯಭಿಚಾರ ಇಂದಿನ ಸಮಾಜದಲ್ಲಿ ತಾಂಡವವಾಡುತ್ತಿದೆ. ಇಂತಹ ಭೂಮಿಯಲ್ಲಿ ಬಸವಣ್ಣನವರು ಜೀವಿಸಿದ್ದರಾ ಎಂಬ ಪ್ರಶ್ನೆ ನಮಗೆ ಕಾಡದೇ ಇರದು. ಏಕೆಂದರೆ ಅವರು ಪ್ರತಿಪಾದಿಸಿದ ತತ್ವಗಳು ಜನರ ಮನೆ ಮನಗಳಲ್ಲಿ ನೆಲೆ ನಿಂತಾಗ ಮಾತ್ರ ಅವರ ಜೀವನಕ್ಕೆ ನಾವು ಬೆಲೆ ಕೊಟ್ಟಂತಾಗುತ್ತದೆ. ಉಪಸಂಹಾರ. ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕನೆಂದು ಘೋಷಿಸಲಾಗಿದೆ. ಅವರ ಭಾವಚಿತ್ರಗಳನ್ನು ಸರ್ಕಾರಿ ಕಚೇರಿಗಳಲ್ಲಿಡಲು ಆದೇಶಿಸಲಾಗಿದೆ. ಆದರೆ ಆ ಈ ನಾಯಕ ಘೋಷಣೆಗಳೊಳಗೆ ಮಾತ್ರ ಉಳಿಯಬಾರದು. ಅವರ ಭಾವಚಿತ್ರ ಕೇವಲ ಆದೇಶ ಪಾಲನೆಗೆ ಮಾತ್ರವಾಗಬಾರದು. ಇಲ್ಲಿ ಅವರು ಪ್ರತಿಪಾದಿಸಿದ ತತ್ವಗಳು ಪಾಲನೆಯಾಗಬೇಕು. ಅವುಗಳು ಜನಸಾಮಾನ್ಯರ ಮನಸ್ಸುಗಳಲ್ಲಿ ಬೇರೂರಬೇಕು. ಮಾನವೀಯತೆ ಅಂಶಗಳು ಮೇಳೈಸಬೇಕು. ಮನುಷ್ಯ ಸಂಬಂಧಗಳು ಬೆಸೆಯಬೇಕು. ಅಂದಾಗ ಮಾತ್ರ ಆ ನಾಯಕನಿಗೆ ಗೌರವ ಸಲ್ಲಿಸಿದಂತಾಗುತ್ತದೆ. ಬಸವಣ್ಣನವರೆಂದರೆ ಕೇವಲ ಲಿಂಗಾಯತರಿಗೆ ಸೇರಿದವ ಸೇರಿದವರೆಂಬ ಭಾವನೆ ತೊಲಗಬೇಕು. ಅವರು ವಿಶ್ವಗುರು ಎನಿಸಿಕೊಂಡವರು. ಅವರ ತತ್ವಗಳು ವಿಶ್ವವೇ ಅಳವಡಿಸಿಕೊಳ್ಳುವಂತವಾಗಿವೆ. ಆ ನಿಟ್ಟಿನಲ್ಲಿ ಅವರ ವಚನಗಳು ಇನ್ನಷ್ಟು ವ್ಯಾಪಕವಾಗಿ ಪ್ರಚಾರ ಪಡೆಯಬೇಕಿದೆ. ಅವರ ತತ್ವಾಚರಣೆ ಮಾಡುವವರನ್ನು ಗಮನಿಸಿದಾಗ ನಮಗೆ ತಿಳಿಯುವ ಸಂಗತಿ ಎಂದರೆ ಅವರು ಕೇವಲ ಉತ್ತರ ಕರ್ನಾಟಕದ ಭಾಗಗಳಿಗೆ ಮಾತ್ರ ಸೀಮಿತವಾಗಿದ್ದಾರೇನೋ ಎಂದು ಒಂದೊಮ್ಮೆ ಅನ್ನಿಸತೊಡಗುತ್ತದೆ. ದಕ್ಷಿಣ ಕರ್ನಾಟಕ ಕರಾವಳಿ ಭಾಗಗಳಲ್ಲಿ ಬಸವಣ್ಣನವರು ಹೆಚ್ಚು ಪ್ರಚಾರ ಪಡೆದಿಲ್ಲ. ಆ ನಿಟ್ಟಿನಲ್ಲಿ ಇನ್ನಷ್ಟು ಪ್ರಯತ್ನಗಳು ನಡೆಯಲಿ. ಅವರ ವಿಚಾರಧಾರೆಗಳು ಭಾರತ ಮಾತ್ರವಲ್ಲದೆ ವಿಶ್ವವೆಲ್ಲ ಪ್ರಚಾರ ಪಡೆದರೆ ಮಾನವೀಯ ಅಂಶಗಳು ನೆಲೆಗೊಳ್ಳುವುದರಲ್ಲಿ ಸಂಶಯವಿಲ್ಲ. ವಂದನೆಗಳು.
ಓಂ ಶರಣೆ ಕಲ್ಯಾಣಮ್ಮ.
ಶರಣು ಶರಣಾರ್ಥಿ. ಓಂ ಶರಣ.